ಇದೊಂದ್ಸಲ ಏನು ತಪ್ಪಾಗೋದಾಗ್ಯದ ರೀ, ಎಲ್ಲೂ ಇಲ್ಲದ ನಾಲಿಗೆ ಮಾತಾಡೀನಿ. ದಯವಿಟ್ಟು ಇನ್ನು ಮೇಲತ್ತ ಇದ್ರ ಬದ್ದಲ ನಾ ಅಷ್ಟ ಅಲ್ಲ, ನಮ್ಮ ಡೊಳ್ಳಿನವ್ರಾಗ್ಲಿ ಚೌಡಿಕೆಯವ್ರಾಗ್ಲಿ ಗೀಗಿ ಪದ ಕಲಾವಿದ್ರಿ ಇವ್ರ ಬದ್ದಲ ನಮ್ಮ ತಾಯಿ ತಂದೆ ಸ್ವರೂಪ, ನಮ್ಮ ಅಣ್ಣತಮ್ಮರ ಸ್ವರೂಪ ಅಂಥವ್ರದ ಇನ್ನೇಮಿ ನಾವು ಜೀವನದೊಳಗ ಅವ್ರ ಬದ್ದಲ್ ನಾವು ಇನ್ನೇಮಿ ಕೆಟ್ಟದ ಮಾತಾಡಂಗಿಲ್ಲ, ಮಾತಾಡೋರಿಗೆ ಮಾತಾಡ್ಕೊಡಂಗಿಲ್ಲ. ಇದ ಮೇಲೂ ಇಲ್ಲದ ನಾಲಿಗೆ ತಪ್ಪಾಗ್ಯದ, ದಯವಿಟ್ಟು ಒಡಿ ಒಳಗೆ ಹಾಕೋರಿ ಅಂತೇಳಿ ನನ್ನ ತಪ್ಪು ದಂಡನೆ.
ವಿದ್ಯಾ, ಇದು ಇನ್ನು ಮಾತಾಡಿ ನೋಡವಿ, ಇದರ ಮುಂದೆ ನಿನ್ನ ಕಲಿಯುಗರು ಎಲ್ಲ ಹೇಳಿ ನೋಡು.
ಆಯ್ತು
ಇದೇ ಮಾತು ನನಗೇನ್ ಹೇಳ್ತೀನಿ, ಎಲ್ಲಿ ಹರ ಜಾಗಕ್ಕೆ ಹೋಗ್ಬೇಕು, ಹರ ಜಾಗದಾಗ ಏನ್ ಹೇಳ್ಬೇಕು, ಬಿಲ್ಕುಲ್ ನಮ್ಮ ಹೆಸರು ಬರಬಾರ್ದು.
ಆಯ್ತಾಯ್ತು
ಏನ್ ಬಂದಿದ್ದು ನೀನೇ ಭೋಗಿಸ್ಬೇಕು, ನಾನು ಬಂದಿದ್ದು ನಾನೇ ಭೋಗಿಸ್ತೀನಿ, ನೀನು ಬಂದಿದ್ದು ನೀನೇ ಭೋಗಿಸ್ಬೇಕು.
ಆಯ್ತು.
ಏರ್ ಕಡ್ತ ನೀ ಮಾತಾಡ್ದಂಗ ಇನ್ನೊಬ್ರು ಯಾರ ಕಲಾವಿದ್ರು ನಿನ್ನ ಕಂಡ್ ಆ ಯೂಟ್ಯೂಬ್ದಾಗಿನ್ ನೋಡಿ ಇನ್ನೊಬ್ರು ಎಬ್ಸಿರು ಅಟ್ರದ್ ಕೂಡ ಒಮ್ಮೆ ತಲೆ ಬೋಳ್ಸ್ತ ಯಾವಾರ್ದಾಗ ಇಟ್ಕೋರ್ ಕಬಾರ್ದಾರ್.
ಏನೋ ನಿಂದು ಒಂದ್ ತಪ್ಪಾಗ್ಯದೇನೋ ನಮ್.
ನಮ್ಮ ಬೀರನಗಡ್ಡಿ ಗ್ರಾಮದೊಳಗೆ ಹೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ನಾವು ಹಿಂದೆ ಕಾರ್ಯಕ್ರಮ ಕೊಟ್ಟಿದ್ದೀವ್ರಿ ಒಂದು. ಆ ಕಾರ್ಯಕ್ರಮದೊಳಗೆ ನಮ್ಮ ಬಾಯಿಲೆ ಒಂದು ನುಡಿ ಹೋಗ್ಯದ್ರಿಪ್ಪ. ಏನಂತ ಹೇಳಿ ಹೋಗ್ಯದ ಅಂದ್ರೆ, ನಾವೇನು ಮನಸ್ಸಿಗೆ ಅವರಿಗೆ ನೋವು ಆಗ್ಬೇಕಂತೇಳಿ ಮಾಡಿ ಮಾತಾಡಿಲ್ಲ. ಸತ್ಯದಿಂದ ನಮ್ಮ ತಾಯಿ ತಂದೆ ಸಮಾನ ಇದ್ದಂಗ ಅವರು. ನಾವು ಎಲ್ಲ ಈ ನಮ್ಮ ಲಕ್ಷ್ಮಿ ಲಕ್ಷ್ಮೀ ತಾಯಿ ಭಂಡಾರ ಬಡದ್ ಹೇಳಂದ್ರೆ ಹೇಳ್ತೀವಿ. ಯಾರಿಗೆ ನಾವು ಮನಸ್ಸಿಗೆ ಹತ್ತಬೇಕಂತ ಹೇಳಿ ಆ ಚುಚ್ಚಬೇಕಂತ ಹೇಳಿ ಮನಪೂರ್ವಕ ಮಾತಾಡಿಲ್ಲ. ಆದ್ರೂ ಯಾವ ನಮ್ಮ ಗಂಡ ಹಾಡೋರ ಸ್ವಲ್ಪ ಸ್ಟೇಜ್ ಮೇಲೆ ಅವರಿಗೆ ನಮಗ ವಾದ ಆದ ತಕ್ಷಣ ಅವ್ರು ನಮಗ ನೀವು ಅಂತ ಅಂದ್ರೆ ಏನೋ ಸ್ವಾಭಾವಿಕ ಸ್ಟೇಜ್ ಮ್ಯಾಗ ಬರ್ತದೆ, ನೀವು ಅಂತ ಸುಳ್ಯಾರು ಇಂಥ ಸುಳ್ಯಾರು ಅಂತ ಹೇಳಿ ಅಂದದಕ್ಕಾಗಿ ನಾ ಅದಕ್ಕೊಂದು ಮಾತ ಇಲ್ಲಪ್ಪ, ನಮಗ ಸುಳ್ಯಾರ ಸುಳ್ಯಾರ ಅಂತ ನಮ್ಮ ಎಲ್ಲವನ್ನು ಬಡತಕ್ಕೆ ಎಷ್ಟೋ ಮಂದಿ ಆ, ಸೀರೆ ಊಟಕ್ಕೆ ತಿರುಗ್ಯಾರು. ಇದು ಒಂದು ಮಾತಂದನ್ರಿ. ಇನ್ನೂ ಅಲ್ಲದನ ತಳದಾಗ ಪರಶುರಾಮನ್ ಹಿಡ್ಕೊಂಡ ಸೀರೆ ಊಟ ತಿರುಗುತ್ತಿದ್ರ ಅವ್ರು ಬ್ಯಾರೆಪ್ಪ. ಮತ್ ಈಗ ನಡ್ಬರಕ ಎಷ್ಟೋ ಮಂದಿ ಮಕ್ಕಳು ಆದ್ಮೇಲತ್ತು ಸೀರೆ ಉಟ್ಟವ್ರದಾರಪ್ಪ, ಎಷ್ಟೋ ಹಂತಂತವ್ರಿಗಾದ್ರೂ ಎಲ್ಲಮ್ಮ ಬಿಟ್ಟಿಲ್ಲ. ಎಷ್ಟು ಮಾತ್ರ ನಾ ಅಂದನಿ, ಇದು ನಂದು ಶತ ಶತ ಕೋಟಿ ನನ್ನ ತಪ್ಪಾಗ್ಯದ. ಎಷ್ಟಾದ್ರೂ ಎಲ್ಲ ನನ್ನ ಜೋಗಮ್ಮಗಳು ನನ್ನ ತಾಯಿ ಸ್ವರೂಪ ಇದ್ದಂಗ. ದಯವಿಟ್ಟು ಇದೊಂದು ಎಲ್ಲೋ ಇಲ್ಲದ ನಾಲಿಗೆ ತಪ್ಪಾಗ್ಯದ, ಹೊಟ್ಟಿ ಒಳಗೆ ಹಾಕೋಬೇಕಾಗಿ ಎಲ್ಲರಲ್ಲಿ ಕಳಕಳಿ ವಿನಂತಿ.
ತಡ ಗಪ್ ಗಪ್ರಿ, ಒಂದ ನಿಮಿಷ ಮಾತಾಡ್ಬೇಕ್ರಿ. ಇರ್ಲಿ ಇರ್ಲಿ, ಒಂದ ನಿಮಿಷ. ಈ ಗ್ರಾಮದವ್ರಿಗೆ, ಹಿರಿಯರಿಗೆ, ಹೆಣ್ಣು ಮಕ್ಕಳಿಗೆ ಮತ್ತ ಕಿರಿಯರಿಗೆ ಎಲ್ಲರಿಗೂ ಒಂದು ಮಾತು. ಏನ್ ಹೇಳೋದಂದ್ರ ತಿಳಿಸ, ಯಾಕಂದ್ರ ಎಲ್ಲವಿಲ್ಲದ ನಾಲಿ ಎಡುವುದು ಸಹಜ, ಒಪ್ಕೊಂಡ್ರಿ. ಅಕ್ಕ ಏನೋ ಒಂದು ಮಾತು ಅಂದಿಳ. ಏನ್ ಅಂದಿದ್ದಳಂದ್ರ, ಜೋಗಾಪ್ಗಳ ಎರಡ ಹಡದ ಬಳಕ ಹೆಂಡ್ರ ಒಂದ್ ಕಡೆ ಬಿಟ್ಟ ಕುಸ್ಗಳನ್ನ ಬಿಟ್ಟ ಚಂದ ಅಂತ ಒಂದು ಪಡಿಕೆ ಉಟ್ಕೊಂಡ ತಾಲೂಕಾ ಬುಗುಡಿ ಮ್ಯಾಲ ಏನೇನೋ ಅಂದಳು. ಒಪ್ಪುವಂತ ಮಾತೈತ್ರಿ. ಯಾಕಂದ್ರ ಈಗ ಸದ್ಯ ಇಲ್ಲಿ ಬಿರ್ಗಡ್ಡಿ ಊರೊಳಗೆ ಹೇಳ್ಬೇಕಂದ್ರ ಚಲೋ ಅಂತ ಒಂದು ಕಾಲೇಜ್ಗೆ ಹೋಗೋ ಹುಡುಗನ ತಂದ ಟೇಜ್ ಮ್ಯಾಲ ನಿಲ್ಲಿಸಿ ನೀ ಸೀರೆ ಉಟ್ಕೊಂಡ್ ನಾಳೆ ಅಂದ್ರೆ ಯಾರು ಉಟ್ಕೊಳಂಗಿಲ್ಲ, ಯಾರಿಗೂ ನೀಗಂಗಿಲ್ಲ. ಒಂದ್ ಗಂಡ ಮಗನ ಗಣಸ್ಥಾನ ಮುರದ ಸೀರೆ ಉಡಿಸಿ ಮೀಸಿ ಬೋಳಿಸಿ ಮುಗಣ್ಯಾಗ ನತ್ ಹಾಕಿ ಬುಗುಡಿ ತಾಲೂಕ ಎಲ್ಲ ಇಳಿಸಿ ಕೊಡ ಹಚ್ಚಿ ಕುಣಿಸ್ತಾಳಂದ್ರೆ ಎಲ್ಲಮ್ಮನ ತಾಕತ್ತ ಇನ್ನಾದ್ರೂ ಯಾವಾಗೂ ತಿಳಿದಿಲ್ಲ. ಯಾಕೆ ಹೇಳ್ಬೇಕಾಗೈತಂದ್ರ ಇವತ್ತು ನಾನು ಒಂದು ಡೊಳ್ಳಿನ ಹಾಡ್ಕಿ ಹಾಡು ನಾಗನೂರ್ ಮಲ್ಲು ಸರ್ ಶಿಶುಮಗಳ. ಇವತ್ತ ವಿದ್ಯಾಕ್ಕ ಇದ್ದಕ್ಕೆ ಜೋಗಾಪೋಳ ಬದಲು ಒಂದ್ ಸ್ವಲ್ಪ ಕೀಳಾಗಿ ಮಾತಾಡ್ಲು. ನನ್ನ ಊರಾಗ ನನಗ್ ಹತ್ತು ಮಂದಿ ಭಗತರದಾರ, ನನ್ ಹತ್ತು ಮಂದಿ ಕಾಲ್ ಬೀಳ್ತಾರ. ಇವ್ರ ಊರಾಗ ಈಕಿಗೆ ಹತ್ತು ಮಂದಿ ಭಗತರದಾರ, ಹತ್ತು ಮಂದಿ ಕಾಲ್ ಬೀಳ್ತಾರ, ಹಡ್ಲಿಗೆ ತುಂಬಾಕ ಮನಿ ಕರೀತಾರ. ವಿದ್ಯಾ ಅಕ್ಕಂದ ಸ್ಟೇಟಸ್ ನೋಡಿ ಕಿಶಿಂದ ಜೋಗಾಪೋಳ ಹಿಂಗ ಮಾಡ್ತಾರ ಅಂದ ಬಳಕ ನಾಳೆ ನಮ್ಮನಿ ಯಾರ ಮನಿ ಬಾಗಿಲಿಗೂ ಕರೆಯಂಗಿಲ್ಲ. ಯಾಕಂದ್ರ ಗಂಡ ಜೋಗ್ಯನ ಮಾತ ನೀನು ಡಂಗ ಮಾಡಿ ಹಾಡಬೇಡ, ಬ್ರಹ್ಮದೇವರ ಸೃಷ್ಟಿ ಮಾಡಿ ಬಿಟ್ಟಾನ ಅದನ್ನ, ಬ್ರಹ್ಮದೇವರ ಸೃಷ್ಟಿ ಮಾಡಿ ಬಿಟ್ಟಾನ ಅದನ್ನ. ಹೆಣ್ಣು ಅಲ್ಲ ಗಂಡು ಅಲ್ಲ, ಅದು ಮಾಯಾವಿನ. ಪಾರ್ವತಾದೇವಿ ಶರತ್ ತೊಟ್ಟದಕ್ಕ ಪರಮಾತ್ಮ ಇದ್ದ ಅರ್ಧ ರೂಪಕ್ಕಿ ಕೊಟ್ಟಾನ, ಅರ್ಧ ರೂಪಕ್ಕಿ ಅರ್ಧ ನಾರೇಶ್ವರಗ್ಯಾನ. ಮೂರು ಲೋಕದ ಅರ್ಜುನ ಸೀರೆ ಉಟ್ಟಾನ. ಪರಮಾತ್ಮ ಕೊರವಂಜಿ ರೂಪ ಧಾರಣ ಮಾಡಿ ಕೈಯಾಗ ಒಂದು ಕುಶನ ತಗೊಂಡ್ ಬಂದಾನ. ಯಾಕ ಅವರಲ್ಲಿ ಆಟ ಮಾಡ್ಯಾರ ಅಂತ ಇಲ್ಲಿ ಇಲ್ಲಿ ನಮಗ ಬಂದಿಲ್ಲಿದ. ದೇವಿ ಶಕ್ತಿ ಹೆಂಗದ ಅಂದ್ರ ಎಲ್ಲಾರ ಒಳಗ ಎಲ್ಲವ ಬೆಂಕಿ ಕಿಡಿ ಐತಿ. ಕಣ್ಣಿಗೆ ಯಾರನ್ನ ನೋಡ್ತಾಳ ಒಟ್ಟ ಬಿಟ್ಟಿಲ್ಲ. ನಮ್ಮ ಜೋಗಾಪುರೊಳಗ ಪಿ ಎಸ್ ಐ ಅದಾರ, ಡಿ ಸಿಗಳು ಅದಾರ, ದೊಡ್ಡ ದೊಡ್ಡ ಕುರ್ಚಿ ಮೇಲೆ ಕೂತ ಅಧಿಕಾರ ಮಾಡ್ತಾರ. ಆದ್ರೆ ಅವ್ರು ನಮಗತೆ ಸೀರೆ ಉಟ್ಟಿ ಬೆಳಕಿಗೆ ಬಂದಿಲ್ಲ. ನಾವೇನು ಸೀರೆ ಉಟ್ಟಿವಿ ಅಂದ ಬಳಕ, ನಾವು ಜೋಗಾಪುಗಳದೀವಿ ಅಂದ ಬಳಕ ನಮಗ ಕಿಮ್ಮತ್ತಿಲ್ಲ ಅಂತಲ್ಲ. ಆಕೆ ನಮ್ಮದ ಪವರ್ ಮುರಿದ ಆಕಿ ಮನಸ್ಸಿಗೆ ನಾವು ನಟ್ಟಿವ. ಆಕೆ ನಮ್ಮನ್ನ ಸೀರೆ ಉಡಿಸಿ ಇವತ್ತ ಕೊಡ ಹೊರಿಸಿ ಮೆರ್ಸಾಕತ್ಯಾಳ. ಇನ್ನೂ ಒಂದು ಮಾತು ಹೇಳ್ಬೇಕಂದ್ರ
ಮಾಡ ಹಾಕು, ಈಗ ಮಾಡಿ ನೋಡು, ಇಂಥದೇ ಮಾಡಿ, ಇದು ಚಲೋ ಮಾಡಿ, ಇದ್ರ ಮುಂದೆ ಮಾಡಕ್ ಹೋಗ್ಬೇಡ ತಂಗಿ. ಇದು ಮಾಡಿ ನೋಡು, ತಪ್ಪಾಗ್ಯದ ತಂದಿ, ನಾವು ತಪ್ಪಿಗೆ ನಿನಗೆ ಕ್ಷಮೆ ಆದ ಕೋರ್ಟ್ ಕ್ಷಮೆ ಕೊಡ್ತಾರ. ನಾವೇನು ನಿನ್ನ ಮಕ್ಳು ಇದ್ದಂಗ ಅದೇವಿ, ನೀನು ನಮ್ಮ ಮಕ್ಳು ಇದ್ದಂಗ ಅದಿ. ತಪ್ಪಿಗೆ ನಿನಗ ಕ್ಷಮೆ ಅದ, ನಮಗ ಕ್ಷಮೆ ಅದ, ಅದು ತಿಳ್ಕೊ.
ನೀ ಒಂದ್ ಹೆಣ್ಣ ಅಂದ್ರ ನಮ್ ತಾಯಿ ಸಮಾನ ನೀನು, ನೀನೇ ಕೂತು ನಾ ಮರ್ಯಾದೆ ಕಳಿಬೇಡ.
ಏನ ಅಂತದೇ ಒಂದ್ ಜೇಂಡ ಮಾಡು ಅಂದ್ರ ನಿನಗ ನಾವು ಎಲ್ಲಿಯಾದ್ರೂ ಕಾಣದೆ ಅಂದ್ರೆ ಕೈ ಮುತ್ತೇವ, ಚಲೋ ಹಾಡಿ ಅಂತೀವಿ.
ಹಾ.
ನಮ್ದು ಒಂದ್ ಜರ ಮ್ಯಾಗ ತರಬೇಕು, ತಳಗ್ ಬೀಳ್ಸೋದು ಎಂದು ನಿನಗ ತಳಗ್ ಬೀಳಿಸ್ಬೇಕಾದ್ರ ನಾವ್ ಏನೇನ್ ಮಾಡಿ ಬೀಳಿಸ್ತೇವೆ ಒಂದೇ ಸೆಕೆಂಡ್ನಾಗ ಇಡೀ ಇಡೀ ಕರ್ನಾಟಕಕ್ಕೆ ಬೀಳಿಸ್ತದ. ನೀ ಒಂದ್ ಹೆಣ್ಣದಿ, ನಿನಗ ಒಂದೇ, ನೀ ಒಂದ್ ಬಾಲದಿ, ಇಡೀ ಕರ್ನಾಟಕ ಒಂದದ. ಏನ್ ಮಾಡಾಕದಿ ಮಾಡ್ದಾಕ ನಿನಗ?
ಮಾಡೋಸಕ ಸಾಗಲ್ಲ. ನಾನು ಒಂದು ಹೆಣ್ಣದೀನಿ, ನೀನು ಒಂದ್ ಹೆಣ್ಣೆ ಅದಿ. ಇದ್ರ ಮುಂದೆ ಮಾಡಿ ಹೀಗೆ ಮಾಡಿ ಇದ್ರ ಮುಂದೆ ಎಂದೂ ಬಿಲ್ಕುಲ್ ಮಾಡಕ್ ಹೋಗ್ಬೇಡ.
ಮತ್ತಿನ್ನ ಎಲ್ಲಿ ಪ್ರತಿಯೊಂದು ಕಲಾವಿದರಿಗೆ ನೀವು ಹೋದಲ್ಲಿ ಹೇಳುತ್ತ ಬಾ, ನಿನ್ನಿಂದ ಅವ್ರದ್ದು ಅವ್ರು ಮಾತಾಡೋರ್ಗೆ ಹೇಳುತ್ತ ಬಾ. ನೀವು ಅರ್ಲಿಂಗ್ ಕೊಡ ನನಗದ್ರ ಪನಿಷ್ಮೆಂಟ್ ಹಿಂಗಾಗೈತಿ. ನೀವು ಮಾತಾಡ್ರ ನಿಮ್ಮ ಮನೆ ಹೊಕ್ಕ ಕಟ್ಟಿತಾರೋ ಹಿಡ್ಕೊಂಡ್ ತಲಿ ಬೋಳ್ಸಿ ಹೋಗ್ತಾರ ಅಂತೇಳಿ ನನಗಟ್ಟ ಮಾನ ಮರ್ಯಾದೆ ಮ್ಯಾಗ ಹೇಳ್ಯಾರು. ಇಕ್ಕಟ್ ಬಂದ್ ತಲಿ ಬೋಳ್ಸ್ತಾರ ಅಂತೇಳಿ ಆಲ್ ಕರ್ನಾಟಕ ಜೋಗಾಪಗಳು ಬಂದು
ಹಿಂದಕ ಒಮ್ಮೆ ಈಗ ಈ- ಇದು ಹಾಡೋ ಸಲಿಂದ ಹಿಂದಕ ಒಮ್ಮೆ ಹೋಗಿದ್ದೆ ನಾವು ಕೊಕ್ಕಟ್ನೂರದಿಂದ.
ಇದು ಆಗ್ಯದ್ರಿ ಈಗ ಒಮ್ಮೆ ಇದು
ಇದು ಹಾಕದ್ರಿ ಗಳಿಗೊಮ್ಮೆ ಇವ್ರು ನಮ್ ತೆಗಿತಾರ, ಇವ್ರು ತೆಗಿಲಕ್ಕ ನಮಗ್ ನಡೆಯಂಗಿಲ್ರಿ.
ನಾವ್ ತೆಗಿಯಲ್ರಿ.
ಬರ್ ಯಾಕ ತೆಗಿಯಲ್ರಿ? ನಾನು ಒಂದ್ ಹೆಣ್ಣೆ ಅದೀನಿ. ದೇಹ ಸುಟ್ಟ ಹೆಣ್ಣಾಗ್ಯಾವ ನಾವು ಒಂದ್ ಹೆಣ್ಣೆ ರೀ. ನಮಗ್ ಹೊಳೆ ಪ್ಯಾಂಟ್ ಅಂಗಿ ಉಡ್ಲಾಕ್ ಬರ್ತದೇನ್ರಿ? ಬರ್ತದ್ರಿ? ಬರಂಗಿಲ್ಲ. ನಿನಗ ಪ್ಯಾಂಟ್ ಅಂಗಿ ಉಡಾಕ್ ಬರಲ್ಲ, ನನಗ ಬರಂಗಿಲ್ಲ. ಅದಕ್ಕ ನೀನು ಒಂದ್ ಹೆಣ್ಣೆ, ನಾನು ಒಂದ್ ಹೆಣ್ಣೆ. ಇದು ತಲ್ಯಾಗ ತಗೋ. ಹಿಂದಿಲ್ ನಾಳೆ ಎಲ್ಲೇ ಹೋಗಿ ಈ ಶಬ್ದ ಬತ್ತು, ಈ ದೈವ ಅದ. ಈಗ ನಾಲ್ಕು ಮಂದಿ ಇಡೀ ಜಾತ್ರೆನೇ ಕೂಡ್ಯದ, ಈ ಜಾತ್ರೆನೇ ಕೇಳ್ತದ ನಿಂದು. ಇದು ಜಾತ್ರೆ ಕೇಳ್ತದ. ಅವಾಗ ನಾವ್ ಇಬ್ರೇ ಬಂದು ಕೇಳ್ತೇವಿ. ಇದು ಖಬರ್ದಾರ್ ಇಟ್ಕೋಬೇಕು ನೀ. ಹಾ, ಮತ್ತ ಅದು ಹೇಳ್ತೀನ.
ನೆನಪಿಟ್ಕೋಬೇಕು ನೀ ಎಲ್ಲ ಇಟ್ಕೊಳದೀವಿ.
ಇನ್ ಮ್ಯಾಗ ಹಾಡ್ಬೇಡ.